ಕೈಯ ಬಾಯಿ ಕಚ್ಚಿ ಪಚ್ಚಿ ಇದ್ದವಾಗೋ ಮಾತಿನೊಳಗ ಮಲು ಅದರಿ.
ಹಾ, ಹೆಂಗೈತ್ರಿ?
ಕೈಲೆ ಬಾಯಿಲೆ ಕಚ್ಚಿಲೆ ಯಾವ ಪಚ್ಚಿ ಇರ್ತಾನಲ್ಲ, ಸತ್ಯ ಅನ್ನುವಂತ ಮಾತು ಬಂದ ಒತ್ತಿ ಬೀಳ್ತದತ್ರಿ ಅವನ ಮನೆಯೊಳಗ.
ಏನಾಗ್ತದ? ಅವ್ರ ಮನ್ಯಾಗ ಬೀಳ್ತದ.
ಒತ್ತಿ ಬೀಳ್ತತಿ ಮನ್ಯಾಗ ಬಂದ ನೋಡಿ. ಈಗ ನಾವ್ ಯಾವ್ದೆಲ್ಲ ಒತ್ತಿ ಒಗಿತೀವಿ, ಬಂಗಾರ ಒತ್ತಿ ಒಗಿತೀವಿ, ಬೆಳ್ಳಿ ಒತ್ತಿ ಒಗಿತೀವಲ್ಲ, ಹಿಂಗ ಸತ್ಯ ಅನ್ನುವಂಥದ್ದು ನಿನ್ನಲ್ಲಿತ್ತಂದ್ರ ತಮ್ಮ, ಸತ್ಯ ಅನ್ನುವಂತ ಮಾತು ಬಂದ ನಿನ್ನ ಮನಿ ಒಳಗ ಒತ್ತಿ ಬೀಳ್ತದ ಅಂತ ಹೇಳ್ತಾನ ಕವಿ.
ಹಂಗ ಏನಾಗ್ತದ? ಹೌದ ಹೌದ.
ಹೆಣ್ಣ ಹೊನ್ನ ಮಣ್ಣ ಮೂರುದರೊಳಗ, ಹೆಣ್ಣ ಹೊನ್ನ ಮಣ್ಣ ಮೋಕ್ಷದ ದಾರಿ ಇವ ಮೊದಲ ಹುಡುಕಿ ಇಡ ಮರಿಯಾಗುವುದರೊಳಗೋ, ಬತ್ತಿಸ ಗುಣ ಭಾಗ ಮಾಡಿದವಂಗೋ ಬಂದ ಬಾದಿ ಎಲ್ಲ ಬೈಲ ಆಗತ್ತವ್ರಿ ಬಂಗಾರ ಗುಣದವಂಗೋ.
ಏನಾಗ್ತದ? ಹಾ, ಹೌದೌದು. ಏನಾಗ್ತದ? ಬಂಗಾರ ಗುಣದವಾಗ.
ಈ ಬಂಗಾರ ಗುಣ ಆಗಬೇಕಾದ್ರ ಮೊದಲು ಮನುಷ್ಯ ಸುದ್ದಿ ಇರ್ಲಾಕ್ ಬೇಕ್ರಿ.
ಹಾ, ಸುತ್ತ ಬೇಕಲ್ಲ.
ಹೆಂಗ ಬಾಳ ರೊಕ್ಕ ಗಳಿಸಿದೀವಿ ಅಂದ್ರೂ ದೊಡ್ಡ ಸಾಹುಕಾರಿಕೆ ಅಲ್ಲ.
ಹೆಂಗ್ರಿ? ಅಲ್ಲ ಅಲ್ಲ.
ಏ 4 ಲಾಖ ರೂಪಾಯಿ ಅದಾವು, 4 ಎಕರೆ ಹೊಲ ಐತಿ, 4 ಅಂತಸ್ತ ಮನಿ ಐತಿ, ಕೋಟ್ಯಾಧಿಪತಿ ಅದೇನಿ, ಮೈ ಮ್ಯಾಗ 4 ತೊಲಿ ಬಂಗಾರ ಐತಿ ಅಂದ್ರ ದೊಡ್ಡ ಸಾಹುಕಾರ ನಾವು ಜಗದಾಗ.
ಹಾ ಹಾ, ಏನಿಲ್ಲ.
ಶ್ರೀಮಂತಿಕೆ ಇರ್ಬೇಕು. ಎಂತದ?
ಎಂತಾದಿರ್ಬೇಕು?
ನಿನ್ನ ಮನೆ ಮುಂದೆ ಹೊಸದ ಬಂದಿರುವಂತ ಭಿಕ್ಷುಕಗ ಒಂದು ತುತ್ತ ಅನ್ನ ನೀಡಿತಿದ್ದೆ ಅಂದ್ರ ನಿನ್ನಟ ದೊಡ್ಡ ಶ್ರೀಮಂತ ಯಾವ ಅಲ್ಲ ಅಂತ ಹೇಳ್ತಾನ ಕವಿ.
ಏನಾಗ್ತದ? ಹೌದೌದು, ಕವಿ ಹೇಳ್ತಾರು.
ಮನುಷ್ಯನ ಭಾವನಾ ಸುದ್ದ ಬೇಕ. ಭಾವನಾ ಸುದ್ದಿತ್ತಂದ್ರ ಜಗತ್ತಿನೊಳಗೆ ಎಲ್ಲಿ ಹೋಗ್ತಿ ಹೋಗಿ ನಿನ್ನ ಭಾಗ್ಯಕ್ಕ ಕಮ್ಮಿ ಇಲ್ಲ.
ಕಡಿಮೆ ಇಲ್ಲ.
ಅಲ್ಲಿ ಆದ್ರೂ ಹೆಂಗ್ರಿ?
ಹೆಂಗ್ರಿ?
ಧನಲಕ್ಷ್ಮಿ ಆದಕಿನೂ ನಾನು, ಭಾಗ್ಯದ ಲಕ್ಷ್ಮಿ ಆದಕಿನೂ ನಾನು, ವಿಜಯಲಕ್ಷ್ಮಿ ಆದಕಿನೂ ನಾನು, ಲಕ್ಷ್ಮಿಗೆ ನಿಂದ ಆಡ್ಲತ್ತಿ ಅಂದ್ರೆ ನಿನ್ನ ಮನ್ಯಾಗ ಇದು ಲಕ್ಷ್ಮಿ ಹೊಕ್ಕಕಿನೂ ನಾನು.
ಹಾ ಹಾ, ಹೌದೌದು. ಹಾ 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 ಹಾ
ಬತ್ ನೋಡ್ರಿ ಕೈಯಾಗ ತಾಟ, ತಲೆ ಮ್ಯಾಗ ಟಾವೆಲ್ಲ
ಹಾ
ತಿರುಗ್ಲತ್ತೇನೆ ಹೆಂಗ್ ನೋಡ್ರಿ. ಮದ್ವೆ ಹದ್ರದ ಪತ್ರುಳಿ ಯಾರು ಸರ್ಗತ್ಲಿ ಮುಗ್ದೈತಿ ದಗದ್ ನಂದತಾನವ, ದಗದ್ ಮುಗ್ದದ. ಹಿಂಗ ಹಿಂಗೆ ಎತ್ತೆತ್ತಿ ಹೋಗಿರಿ ನನ್ನ ತಾನವ ಹಂಗ.
ಹಾ
ಹಿಂಗೆ ನಮ್ಮ ಎತ್ತೆತ್ತಿ ಯಾಕೆ ಹೋಗಿವಾರಿ ಅಂತ ಕೇಳತ್ತಾರೋ ನಮ್ಮನ್ನ. ನೀನು ಎತ್ತೆತ್ತಿ ಇಲ್ಲ, ನೀನು ಗುಲಾಲ್ ಹಾರ್ಸಕಿನೂ ನಾನದ ನಿಮ್ಮ ಮಾತಿನ ಮುಂದೆ ಇರ್ಲಿ. ಮಾಸ್ತರ್ ಅವ್ನು ತಿಳಿದಟ ಅವ್ನು ಹೇಳ್ಯಾನ.
ಹಾ, ಹೇಳ್ಯಾನು.
ಇರ್ಲಿ ನಡಿಲಿ, ಯಾಕಂದ್ರೆ 6 ಗಂಟೆ ತನಕ ಮಂಗಳಾರತಿ ಆಗಬೇಕಾಗಿತ್ತು.
ಹಾ ಹಾ
ಇರ್ಲಿ, ಒಂದು ಸಣ್ಣದಂತ ಭಕ್ತಿಗೀತೆ ಖ್ಯಾಲಿ ಅಂದ.
ಹಾ ಹಾ.
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೇನೋ ಮಹಿಮಾ, ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಹೇಳುವೇನೋ ಮಹಿಮಾ, ಧರುಣಿ ಮ್ಯಾಲ ಶಿವ ಶರಣಿ ಅನಸಿದಾಳ ಹೇಮ್ರಡ್ಡಿ ಮಲ್ಲಮ್ಮ.
ಏ ಹೆಣ್ಣು ಬಳಗದಾಗ ಹೇಳುವೇನ ಮಹಿಮಾ ಹೇಮರಡ್ಡಿ ಮಲ್ಲಮ್ಮ. ಏ ಹೆಣ್ಣು ಬಳಗದಾಗ ಹೆಚ್ಚಿನ ಹೇಳುವೇನ ಮಹಿಮಾ, ಹೆಣ್ಣು ಬಳಗದಾಗ ಹೆಚ್ಚಿನ ಹೇಳುವೇನ ಮಹಿಮಾ. ಏ ಧರಣಿ ಮ್ಯಾಲ ಶಿವ ಶರಣಿ ಅನಸಿದ ಹೇಮರಡ್ಡಿ ಮಲ್ಲಮ್ಮ.
ಏ ಹೆಣ್ಣು ಬಳಗದಾಗ, ಹೆಣ್ಣು ಬಳಗದಾಗ ಹೆಚ್ಚಿನ ಗರ್ತಿದ ಹೇಳುವೇನು ಮಹಿಮಾ. ತಾಯಿ ಬಳಗದಾಗ ಹೆಚ್ಚಿನ ಗರ್ತಿದ ಹೇಳುವೇನು ಮಹಿಮಾ. ಧರುಣಿ ಮ್ಯಾಲ ಶಿವ ಶರಣಿ ಅನಸಿದಾಳ ಹೇಮ್ರಡ್ಡಿ ಮಲ್ಲಮ್ಮ.
ಹೆಣ್ಣು ಬಳಗದಾಗ ಹೆಚ್ಚಿನ ಹೇಳುವೇನ ಮಹಿಮಾ. ಆ ಹೆಣ್ಣು ಬಳಗದಾಗ ಹೆಚ್ಚಿನ ಹೇಳುವೇನ ಮಹಿಮಾ. ಏ ತರುಣಿ ಮೇಲ ಶಿವ ಶರಣಿ ಅನಿಸಿದ ಹೇಮರಡ್ಡಿ ಮಲ್ಲಮ್ಮ. ಆ
ಏ ಹುಚ್ಚ ಗಂಡಗ ಮೆಚ್ಚಿ ಪೂಜೆ ಮಾಡಕ್ಕೆ ನಿತ್ಯ ನೇಮ. ಏ ತುಚ್ಚ ಆಡತಾರ ಅತ್ತೇನಾದು ನೇಮಚರ ಗುಣವರ್ಮ.
ಮಹತರ ದುರಿ ಮಚ್ಚರ ಗುಣ ನರಮ ತುಚ್ಚ ಭಾರತರ ದುರಿ ಮಚ್ಚರ ನರಮ ತನ್ನ ಭಕ್ತಿಯ ಬೇಡ ಅದ್ವೈತ ಪ್ರೇಮ
ಏ ತುಚ್ಚ ಆಡತಾರ ಅತ್ತೇನಾದು ನೇಮಚರ ಗುಣವರ್ಮ. ಏ ನಿಶ್ಚಯ ನಿಜ ತನ್ನ ಭಕ್ತಿಯ ಬಿಡಲಿಲ್ಲ ಚೋತ್ನಲ್ಲಿ ಪ್ರೇಮ. ನಿಶ್ಚಯ ನಿಜ ತನ್ನ ಭಕ್ತಿಯ ಬಿಡಲಿಲ್ಲ ಚೋತ್ನಲ್ಲಿ ಪ್ರೇಮ.
ಅದ್ವೈತ ಪ್ರೇಮ
ಆ ಧರುಣಿ ಮ್ಯಾಲ ಶಿವ ಶರಣಿ ಹೇಮ್ರಡ್ಡಿ ಮಲ್ಲಮ್ಮ.
ಶರಣಿ ಅನಿಸಿದಾಳ ಹೇಮರಡ್ಡಿ ಮಲ್ಲಮ್ಮ. ಆ ಹೆಣ್ಣು ಬಳಗದಾಗ ಹೆಚ್ಚಿನ ಹೇಳುವೇನ ಮಹಿಮಾ. ಏ ಹೆಣ್ಣು ಬಳಗದಾಗ ಹೆಚ್ಚಿನ ಹೇಳುವೇನ ಮಹಿಮಾ. ಏ ತರುಣಿ ಮೇಲ ಶಿವ ಶರಣಿ ಅನಿಸಿದ ಹೇಮರಡ್ಡಿ ಮಲ್ಲಮ್ಮ. ಆ
ಏ ಹೆಣ್ಣು ಬಳಗದಾಗ, ಹೆಣ್ಣು ಬಳಗದಾಗ ಹೆಚ್ಚಿನ ಗರ್ತಿದ ಹೇಳುವೇನು ಮಹಿಮಾ. ಹೆಣ್ಣು ಬಳಗದಾಗ ಹೆಚ್ಚಿನ ಗರ್ತಿದ ಹೇಳುವೇನು ಮಹಿಮಾ. ಧರುಣಿ ಮ್ಯಾಲ ಶಿವ ಶರಣಿ ಅನಸಿದಾಳ ಹೇಮ್ರಡ್ಡಿ ಮಲ್ಲಮ್ಮ.
ಹೆಣ್ಣು ಬಳಗದಾಗ ಹೆಚ್ಚಿನ ಹೇಳುವೇನ ಮಹಿಮಾ. ಹೆಣ್ಣು ಬಳಗದಾಗ ಹೆಚ್ಚಿನ ಹೇಳುವೇನ ಮಹಿಮಾ. ಏ ತರುಣಿ ಮೇಲ ಶಿವ ಶರಣಿ ಅನಿಸಿದ ಹೇಮರಡ್ಡಿ ಮಲ್ಲಮ್ಮ. ಆ
ಏ ಮಲ್ಲ ಮಿಲ್ಲದಾಗ ಭಿಕ್ಷೆ ಬೇಡಲಕ್ಕ ಬಂದಿದ್ದೋ ಜಂಗಮ.
ಜಂಗಮ
ಏ ಬೆಂಕಿ ತಂದ ಜೋಳಗ್ಯಾಗ ನೀಡಿದಾಳ ಪಾಪ್ಗೇಡಿ ಬಸಮ್ಮ.
ತನ್ನ ಜೋಗ್ಯಾಗ ನೀರ್ಯಾವ ಪಾಪಿಯಡಿ ಬಸಮ್ಮ.
ಏ ಬೆಂಕಿ ತಂದ ಜೋಳಗ್ಯಾಗ ನೀಡಿದಾಳ ಪಾಪ್ಗೇಡಿ ಬಸಮ್ಮ.
ಬೆಂಕಿ ತನ್ನ ಜೋಗ್ಯಾಗ ನೀರ ಪಾಪಿಯಡಿ ಬಸಮ್ಮ.
ಅದೇ ಬೆಂಕಿ ಅವರ ಮನಿಯೆಲ್ಲ ಸುಟ್ಟಿತ್ತ ಅವ್ರ ಮಾಡಿದ ಕರ್ಮ.
ಮನೆಯೆಲ್ಲ ಸುಟ್ಟೆ ತಾವ್ರ ಮಾಡಿದ ಕರ್ಮ.
ಅದೇ ಬೆಂಕಿ ಅವರ ಮನಿಯೆಲ್ಲ ಸುಟ್ಟಿತ್ತ ಅವ್ರ ಮಾಡಿದ ಕರ್ಮ. ಆ ಧರುಣಿ ಮ್ಯಾಲ ಶಿವ ಶರಣಿ ಅನಸಿದಾಳ ಹೇಮ್ರಡ್ಡಿ.
ಕರ್ಮ ಮ್ಯಾಲ ಶಿವ ಶರಣಿ ಅನಿಸ ಹೇಮರಡ್ಡಿ ಮಲ್ಲಮ್ಮ. ಏ ಹೆಣ್ಣು ಬಳಗದಾಗ ಹೆಚ್ಚಿನ ಹೇಳುವೇನ ಮಹಿಮಾ. ಹೆಣ್ಣು ಬಳಗದಾಗ ಹೆಚ್ಚಿನ ಹೇಳುವೇನ ಮಹಿಮಾ. ಏ ತರುಣಿ ಮೇಲ ಶಿವ ಶರಣಿ ಅನಿಸಿದ ಹೇಮರೆಡ್ಡಿ ಮಲ್ಲಮ್ಮ. ಆ
ಏ ಮಲ್ಲಮ್ಮನ ಮೇಲೆ ಹಲ್ಲ ತಿಂತಾರೋ ನಾಗಮಾನೆಗಮ್ಮ.
ನಾಗಮನೆಗಮ್ಮ
ಏ ಚಾಡ ಹೇಳುದಿನ ಜಗಳ ಹಚ್ಚಕಿ ಕೋಡಿಗುಣದ ಬಸಮ್ಮ.
ಹೇಳಿದಿನ ಜಗಳ ಹಚ್ಚಕ್ಕೆ ಕೋಡಿಗುಣದ ಬಸಮ್ಮ.
ಏ ಚಾಡ ಹೇಳಿದಿನ ಜಗಳ ಹಚ್ಚತೇಳ ಕೋಡಿಗುಣದ ಬಸಮ್ಮ.
ಜಾಣ ಹೇಳಿದಿನ ಜಗಳ ಹಚ್ಚಕ್ಕೆ ಕೋಡಿಗುಣದ ಬಸಮ್ಮ.
ಆ ನಿನ್ನ ಹೆಂಡತಿ ಮಲ್ಲಯ್ಯನ ಇಟ್ಟುಕೊಂಡಾಳ ಎಂತ ಹುಚ್ಚ ಬರ್ಮ.
ನಿನ್ನ ಹೆಂಡತಿ ಮಲ್ಲಯ್ಯನ ಇಟ್ಟುಕೊಂಡಳ ಹೆಣ್ಣ ಹುಚ್ಚ ಬರಮ.
ನಿನ್ನ ಹೆಂಡತಿ ಮಲ್ಲಯ್ಯನ ಸೋಸಿದಾಳ ಎಂತ ಹುಚ್ಚ ಬರ್ಮ.
ಹೆಣ್ಣ ಹುಚ್ಚ ಬರಮ.
ಆ ದರುಣಿ ಮ್ಯಾಲ ಶಿವ ಶರಣಿ ಅನಸಿದಾಳ ಹೇಮ್ರಡ್ಡಿ ಮಲ್ಲಮ್ಮ.
ಹೇಮರೆಡ್ಡಿ ಮಲ್ಲಮ್ಮ. ಏ ಹೆಣ್ಣು ಬಳಗದಾಗ ಹೆಚ್ಚಿನ ಹೇಳುವೇನ ಮಹಿಮಾ. ಹೆಣ್ಣು ಬಳಗದಾಗ ಹೆಚ್ಚಿನ ಹೇಳುವೇನ ಮಹಿಮಾ. ಏ ತರುಣಿ ಮ್ಯಾಲ ಶಿವ ಶರಣಿ ಅನಿಸಿದ ಹೇಮರೆಡ್ಡಿ ಮಲ್ಲಮ್ಮ. ಆ
ಏ ಹೆಣ್ಣು ಬಳಗದಾಗ ಹೆಚ್ಚಿನ ಗರ್ತಿದ ಹೇಳುವೇನು ಮಹಿಮಾ. ಹೆಣ್ಣು ಬಳಗದಾಗ ಹೆಚ್ಚಿನ ಗರ್ತಿದ ಹೇಳುವೇನು ಮಹಿಮಾ. ದರುಣಿ ಮ್ಯಾಲ ಶಿವ ಶರಣಿ ಅನಸಿದಾಳ ಹೇಮ್ರಡ್ಡಿ ಮಲ್ಲಮ್ಮ.
ಮಾಯೇ ಹೆಣ್ಣು ಬಳಗದಾಗ ಹೆಚ್ಚಿನ ನಗರ ಹೇಳುವೇನ ಮಹಿಮಾ. ಆ ಹೆಣ್ಣು ಬಳಗದಾಗ ಹೆಚ್ಚಿನ ನಗರ ಹೇಳುವೇನ ಮಹಿಮಾ. ಏ ತರುಣಿ ಮ್ಯಾಲ ಶಿವ ಶರಣಿ ಅನಿಸಿದ ಹೇಮರೆಡ್ಡಿ ಮಲ್ಲಮ್ಮ. ಆ
ಏ ಕೊಡ್ಲಿ ಕೊಟ್ಟ ಮಲ್ಲಯ್ಯನ ಕಡಿಯೋದಕ್ಕ ಕಳಸಿ ಕೊಟ್ರವಮ್ಮ. ಏ ಹೋಗೋದ್ರೊಳಗ ಲಿಂಗ ಪೂಜಾ ನಡೆದಿತ್ತು ನೋಡಿ ನಿಂತ ಸೋಮ.
ಲಿಂಗ ಪೂಜೆ ನೋಡಿ ಸೋಮ.
ಏ ಹೋಗೋದ್ರೊಳಗ ಲಿಂಗ ಪೂಜಾ ನಡೆದಿತ್ತು ನೋಡಿ ನಿಂತ ಸೋಮ.
ಲಿಂಗ ಪೂಜೆ ನೋಡಿ ನೇತ ಸೋಮ.
ಆ ಕೈಯ ಹಿಡದ ಕೊಡ್ಲಿ ಬಂಗಾರ ಆದಿತೋ ನನಗಿಲ್ಲಂದ ಕಮ್ಮ.
ಕ್ವಾಡ್ಲಿ ಬಂಗಾರ ಆದಿತು ನನಗೆ ಲಂದ ಕಮ್ಮ.
ಕೈಯ ಹಿಡದ ಕೊಡ್ಲಿ ಬಂಗಾರ ಆದಿತೋ ನನಗಿಲ್ಲಂದ ಕಮ್ಮ.
ನನಗೆ ಲಂದ ಕಮ್ಮ.
ಆ ದರುಣಿ ಮ್ಯಾಲ ಶಿವ ಶರಣಿ ಹೇಮ್ರಡ್ಡಿ ಮಲ್ಲಮ್ಮ.
ತರುಣಿ ಮ್ಯಾಲ ಶಿವ ಶರಣಿ ಅನಿಸಿದಾಳ ಹೇಮರೆಡ್ಡಿ ಮಲ್ಲಮ್ಮ. ಏ ಹೆಣ್ಣು ಬಳಗದಾಗ ಹೆಚ್ಚಿನ ನಗರ ಹೇಳುವೇನ ಮಹಿಮಾ. ಹೆಣ್ಣು ಬಳಗದಾಗ ಹೆಚ್ಚಿನ ನಗರ ಹೇಳುವೇನ ಮಹಿಮಾ. ಏ ತರುಣಿ ಮ್ಯಾಲ ಶಿವ ಶರಣಿ ಅನಿಸಿದ ಹೇಮರೆಡ್ಡಿ ಮಲ್ಲಮ್ಮ. ಆ
ಏ ಅತ್ತಿ ನಾದುನಿಗೆ ಮಹಾರೋಗ ಹತ್ತಿತ ನೋಡಿ ನಕ್ಕ ಬರ್ಮ.
ನೋಡಿ ನಿಂತ ಬರಮ.
ಏ ಮಲ್ಲಮ್ಮನ ಪಾದಕ ಬಂದ ಬಿದ್ದಾರೋ ಬಿಟ್ರು ತಮ್ಮ ಶರ್ಮ.
ಬಂದ ಬಿದ್ದಾರೋ ಬಿಟ್ರ ತಮ್ಮ ಸರಮ.
ಏ ತಾಯಿ ಪಾದಕ ಬಂದ ಬಿದ್ದಾರೋ ಬಿಟ್ರು ತಮ್ಮ ಶರ್ಮ.
ತಾಯಿ ಬಿದ್ದಾರೋ ಬಿಟ್ರ ತಮ್ಮ ಸರಮ.
ಆ ಗರತಿ ಪಾದ ಹತ್ತಿ ಉದ್ಧಾರ ಆದಾರೋ ತಿಳಿತು ತಾಯಿ ಮಹಿಮಾ.
ಅತಿ ಒತ್ತಾರಾದರು ತಾಯಿ ಮರಮ.
ಗರತಿ ಪಾದ ಹತ್ತಿ ಉದ್ಧಾರ ಆದಾರೋ ತಿಳಿತ್ರು ತಾಯಿ ಮಹಿಮಾ.
ತಾಯಿ ಮರಮ.
ಆ ದರುಣಿ ಮ್ಯಾಲ ಶಿವ ಶರಣಿ ಅನಸಿದಾಳ ಹೇಮ್ರಡ್ಡಿ.
ತರುಣಿ ಮ್ಯಾಲ ಶಿವ ಶರಣಿ ಅನಿಸಿದ ಹೇಮರೆಡ್ಡಿ ಮಲ್ಲಮ್ಮ. ಆ ಹೆಣ್ಣು ಬಳಗದಾಗ ಹೆಚ್ಚಿನ ನಗರ ಹೇಳುವೇನ ಮಹಿಮಾ. ಹೆಣ್ಣು ಬಳಗದಾಗ ಹೆಚ್ಚಿನ ನಗರ ಹೇಳುವೇನ ಮಹಿಮಾ. ಏ ತರುಣಿ ಮ್ಯಾಲ ಶಿವ ಶರಣಿ ಅನಿಸಿದ ಹೇಮರೆಡ್ಡಿ ಮಲ್ಲಮ್ಮ.
ಏ ಹೆಣ್ಣು ಬಳಗದಾಗ, ಹೆಣ್ಣು ಬಳಗದಾಗ ಹೆಚ್ಚಿನ ಗರ್ತಿದ ಹೇಳುವೇನು ಮಹಿಮಾ. ಹೆಣ್ಣು ಬಳಗದಾಗ ಹೆಚ್ಚಿನ ಗರ್ತಿದ ಹೇಳುವೇನು ಮಹಿಮಾ. ಧರುಣಿ ಮ್ಯಾಲ ಶಿವ ಶರಣಿ ಅನಸಿದಾಳ ಹೇಮ್ರಡ್ಡಿ ಮಲ್ಲಮ್ಮ.
ಹೆಣ್ಣು ಬಳಗದಾಗ ಹೆಚ್ಚಿನ ಹೇಳುವೇನ ಮಹಿಮಾ. ಆ ಹೆಣ್ಣು ಬಳಗದಾಗ ಹೆಚ್ಚಿನ ಹೇಳುವೇನ ಮಹಿಮಾ. ಏ ತರುಣಿ ಮ್ಯಾಲ ಶಿವ ಶರಣಿ ಅನಿಸಿದ ಹೇಮರಡ್ಡಿ ಮಲ್ಲಮ್ಮ. ಆ
ಏ ಮಲ್ಲಮ್ಮ ನೂರ ಸಿದ್ದಾಪುರ ಪ್ರಖ್ಯಾತ ನಾಮ. ಏ ಉದ್ಧಾರ ಮಾಡ್ಯಾಳ ಮಾನವ ಕುಲಕ ಕಡಿಮೆ ಲಂದ ಹೇ.
ಮಾಡ್ಯಾರ ಕುಲಕ ಕಡಿಮೆ ಹೇಮ.
ಏ ಉದ್ಧಾರ ಮಾಡ್ಯಾಳ ರಡ್ಡ್ಯಾರ ಕುಲಕ ಕಡಿಮೆ ಲಂದ ಹೇಮ.
ಉದ್ಧಾರ ಮಾಡ್ಯಾಳ ಕುಲಕ ಕಡಿಮೆ ಹೇಮ.
ಆ ಒಂದೇ ವಾಡಿ ಕವಿರಾಜು ಕಾಸಿಮನಲ್ಲಿ ಕಾವ್ಯ ಆಯ್ತ ಉಗಮ.
ಕಂದರ ಉದಮ ಅಂದೇವಾಡಿ
ಒಂದೇ ವಾಡಿ ರಾಜು ಕಾಸಿಮನಲ್ಲಿ ಕಾವ್ಯ ಆಯ್ತ ಉಗಮ.
ಕಾಯ ಆಯ್ತ ಉದಮ. ಆ ತರುಣಿ ಮ್ಯಾಲ ಶಿವ ಶರಣಿ ಅನಿಸಿದ ಹೇಮರಡ್ಡಿ ಮಲ್ಲಮ್ಮ.
ಧರುಣಿ ಮ್ಯಾಲ ಶಿವ ಶರಣಿ ಅನಸಿದಾಳ ಹೇಮ್ರಡ್ಡಿ.
ಏ ಹೆಣ್ಣು ಬಳಗದ ಹೆಚ್ಚಿನ ಹೇಳುವೇನ ಮಹಿಮ.
ಏ ಏ ಏ
ಆ ಹೆಣ್ಣು ಬಳಗದಾಗ ಹೆಚ್ಚಿನ ಹೇಳುವೇನ ಮಹಿಮ.
ಏ ಧರುಣಿ ಮ್ಯಾಲ ಶಿವ ಶರಣಿ ಅನಸಿದಾಳ ಹೇಮ್ರಡ್ಡಿ ಮಲ್ಲಮ್ಮ.
ಶಿವ ಶರಣಿ ಅನಿಸಿದ ಹೇಮರಡ್ಡಿ ಮಲ್ಲಮ್ಮ. ಆ ತರುಣಿ ಮ್ಯಾಲ ಶಿವ ಶರಣಿ ಅನಿಸಿದ ಹೇಮರಡ್ಡಿ ಮಲ್ಲಮ್ಮ.
ಏ ಧರುಣಿ ಮ್ಯಾಲ ಶಿವ ಶರಣಿ ಅನಸಿ ಹೇಮ್ರಡ್ಡಿ ಮಲ್ಲಮ್ಮ.
ಆ ಇವ್ರದಾಗದ ಹೆಂಗ
ಬೇರೆ ರೀ ನೀನು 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 ತುಪ್ಪಳರಿ ಕೇಳಿ ಅಂತಾರ. ಇರ್ಲಿ ಇರ್ಲಿ, ಅವಂಗ ತಿಳಿದಟ್ ಅವನು ಮಾಡ್ಯಾನ, ಶಾನೆ ಅದಾನ, ಶಾನೆ ಅದಾನ್ರಿ ಮಾಸ್ತರ್.
ಹೇಳತಾನು.
ಅವಂಗ ತಿಳಿದಟ್ ಅವನು ಹೇಳ್ಯಾನು.
ಹಾ
ನಡಿಲ್ರಿ, ಸಣ್ಣದೊಂದು ಸಕ್ಕಿ, ಸಣ್ಣದೊಂದು ಖ್ಯಾಲಿ.
ಹಾ
ದೂರ ಇಲ್ಲ ದೇವರ ತಿಳಿದವಗೋ, ದೂರ ಇಲ್ಲ ದೇವರ,
ದೇವರ ತಿಳವಾಗ
ದೂರ ಇಲ್ಲ ದೇವರ ತಿಳಿದವಗೋ.
ದೇವರ ತಿಳವಾಗ ಆ
ಏ ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗಬೇಕ ನಾಲ್ಕು ಮಂದಿ, ಇರೋದರೊಳಗ ನಾಲ್ಕು ಮಂದಿ ಒಳಗೋ.
ಬೇಕಾಗಿ ಹೋಗಬೇಕ ನಾಲ್ಕು ಮಂದಿ ಒಳಗ, ನಾಲ್ಕು ಮಂದಿ ಒಳಗ.
ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಗೋ, ಅನ್ನ ಹಾಕಿ,
ಫೋನೆ ಪಡ್ಕೊಂಡವಾಗ, ಫೋನೆ ಪಡ್ಕೊಂಡವಾಗ.
ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಗೋ.
ಆ
ಏ ಪಲ್ಲಕ್ಕಿ ಪದವಿ ಅವನ ಪಾದಕ ದೊರಕೋದು ಎಲ್ಲೇ ದುಡ್ಕೊ, ರೋಗಿ ಊರಾಗ ದುಡ್ಕೊಂಡವಗೋ.
ಪಾಲಕ ದೊರಕೋದು ಎಲ್ಲಿ ದುಡ್ಕೊಂಡವಾಗ, ದುಡ್ಕೊಂಡವಾಗ.
ಏ ಪಲ್ಲಕ್ಕಿ ಪದವಿ ಅವನ ಪಾದಕ ದೊರಕೋದು ಎಲ್ಲೇ ದುಡ್ಕೊ, ನಮ್ಮ ಊರಾಗ.
ಪಾಲಕ ದೊರಕೋದು ಎಲ್ಲಿ ದುಡ್ಕೊಂಡವಾಗ, ಊರ ದುಡ್ಕೊಂಡವಾಗ.
ಕೈಯ ಬಾಯಿ ಕಚ್ಚ ಪಚಿಯ ದಾವಗೋ, ಕೈಯ ಬಾಯಿ ಕಚ್ಚ ಪಚಿ, ಕೈಯ ಬಾಯಿ ಕಚ್ಚ ಪಚಿಯ ದಾವಗೋ. ಏ ಸತ್ಯ ಮಾತ ಬಂದ ಒತ್ತಿ ಬೀಳೋದು ಕೈಲಾಸವನ ಮನೆ ಒಳಗೋ.
ಒತ್ತೆ ಬೀಳೋ ಕೈಲಾಸನ ಮನೆಯಾಗ.
ಏ ಸತ್ಯ ಮಾತ ಬಂದ ಒತ್ತಿ ಬೀಳೋದು ಕೈಲಾಸವನ ಮನೆ ಒಳಗೋ.
ಒತ್ತೆ ಬೀಳೋ ಕೈಲಾಸನ ಮನೆಯಾಗ.
ಬತ್ತಿಸ ಗುಣ ಭಾಗ ಮಾಡಿದವಗೋ, ಬತ್ತಿಸ ಗುಣ ಭಾಗ ಮಾಡಿ, ಬತ್ತಿಸ ಗುಣ ಭಾಗ ಮಾಡಿದವಗೋ.
ಭಾಗ ಮಾಡಿದವಾಗ, ಭಾಗ ಮಾಡಿದವಾಗ.
ಏ ಬಂದ ಬಾದಿ ಎಲ್ಲ ಬೈಲ ಆಗತಾವ್ರಿ ಬಂಗಾರ ಗುಣದವಗೋ.
ಬೈಲಾಗ ತವ ಬಂಗಾರ ಗುಣದವಾಗ.
ಏ ಬಂದ ಬಾದಿ ಎಲ್ಲ ಬೈಲ ಆಗತಾವ ಬಂಗಾರ ಗುಣದವಗೋ.
ಬೈಲಾಗ ತವ ಬಂಗಾರ ಗುಣದವಾಗ.
ಬೋಧ ತೋಗ ಬಂದ ಬಾಳಿಗೆರೆಗೋ, ಬೋಧ ತೋಗ ಬಂದ, ಬೋಧ ತೋಗ ಬಂದು ಬಾಳಿಗೆರೆಗೋ. ಏ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗಕ್ಕೆ ಹೋಗೋದು ಅಪ್ಪಣ ಹೇಳಿದ ಬಾಳಿಗೆರಿ ಅಪ್ಪಣ ಹೇಳಿದ ಹೆಂಗ್, ವಸ್ತಾದ ಅಪ್ಪಣ ಹೇಳಿದ ಹೆಂಗೋ.
ಸಾಗೆ ಸಾರ್ವ ಅಪ್ಪನೇದ ಹೇಗ, ಅಪ್ಪನೇದ ಹೇಗ, ಅಪ್ಪನೇದ ಹೇಗ.
ಏ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗಕ್ಕೆ ಹೋಗೋದು ಅಪ್ಪ ಬಾಳಿಗೆರಿ ಅಪ್ಪನ ಹೇಳಿದ ಹೆಂಗ್, ವಸ್ತಾದ ಅಪ್ಪನ
ಅಪ್ಪನೇದ ಹೇಗ ಬಾಳಿಗೆರೆ, ಅಪ್ಪನೇದ ಹೇಗ, ಅಪ್ಪನೇದ ಹೇಗ.
ಏನ್ ಹೇಳ.